Vijay Raaghu ಅವರಿಗೆ Spandana ನೆನಪು ತುಂಬಾನೇ ಕಾಡುತ್ತಿದೆ. ಯಾಕೆಂದ್ರೆ Spandana ಅವರನ್ನ ತುಂಬಾ ಜನ ಇಷ್ಟಪಡ್ತಾರೆ, ತುಂಬಾ ಜನ ಕೂಡ Spandana ಮತ್ತೆ ವಿಜಯ್ ರಾಘು ಕುಟುಂಬವನ್ನು ಕೂಡ ಇಷ್ಟಪಟ್ಟಿದ್ರು, ಮೆಚ್ಕೊಂಡಿದ್ದಾರೆ. Spandana ಅವರು ಬಿಟ್ಟೋಗಿ ನಮ್ಮನ್ನೆಲ್ಲ ಸುಮಾರು ಒಂದು ವರ್ಷಗಳು ಆಗುತ್ತಾ ಬರುತ್ತೆ. ಒಂದು ಟೈಮಲ್ಲಿ ನಿನ್ನೆ ತಾನೆ ಹುಟ್ಟುಹಬ್ಬವಿತ್ತು. ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸ್ಟೇಟಸ್ ಅನ್ನು ಹಾಕೊಂಡು ವಿಜಯ್ ರಾಘು ಅವರು ಬಹಳಷ್ಟು ರೀತಿಯಲ್ಲಿ ಮಿಸ್ ಮಾಡ್ಕೊಳ್ತಿರುವುದಾಗಿ ಕೂಡ ತಿಳಿಸ್ತಾರೆ. ಮತ್ತೆ ಅವರ ಮಗ ಇದಾನಲ್ಲ ಶೌರ್ಯ, ಅವರು ಕೂಡ ತುಂಬಾನೇ ಮಿಸ್ ಮಾಡ್ಕೊಳ್ತಾ ತಾಯಿನ. ಅತ್ಯುತ್ತಮವಾದಂತ ಜೋಡಿಯಾಗಿತ್ತು, ಜೊತೆಗೆ ಕುಟುಂಬವೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ಶ್ರೀಮುರಳಿ ಅವರಾಗಿರ್ಬೋದು, ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ Spandana ಅವ್ರನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಕಂಪ್ಲೀಟ್ ಸ್ಯಾಂಡಲ್ವುಡ್ ಮಿಸ್ ಮಾಡ್ಕೊಳ್ತಿದ್ದಾರೆ. ಅವರ ಒಂದು ಅಂತ್ಯ ಸಂಸ್ಕಾರಕ್ಕೆ ಕೊನೆಯ ದಿವಸಕ್ಕೆ ಸಾಕಷ್ಟು ಚಿತ್ರರಂಗ ಬಂದಿತ್ತು, ರಾಜಕೀಯ ವ್ಯಕ್ತಿಗಳು. ಯಾಕೆಂದ್ರೆ Spandana ಅವರ ಅವರ ಸಹೋದರ ಇದರ ರಕ್ಷಿತ್ ಶಿವರಾಮ್ ಅವರು ಕೂಡ ರಾಜಕೀಯದಲ್ಲಿರುವಂತವ್ರು, ಸೊ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನು ಕೂಡ ಪಡೆದುಕೊಂಡಿದ್ರು. ಅದರಲ್ಲೂ ಶ್ರೀಮುರಳಿ ಅವರಾಗಿರ್ಬೋದು ಬಹಳಷ್ಟು ರೀತಿಯಲ್ಲಿ ಅತ್ತಿಗೆಯನ್ನ ಕಳೆದುಕೊಂಡು ತುಂಬಾನೇ ನೋವನ್ನ ಕೂಡ ಅನುಭವಿಸ್ತಾ ಇದ್ರು. ವಿಜಯ್ ರಾಘು ಅವರಿಗೆ ಈಗಲೂ ಕೂಡ ಒಂದು ನೋವಿಂದ ಹೊರಬರಕ್ಕೆ ಸಾಧ್ಯವಾಗೋದಿಲ್ಲ. Spandana ಅವರ ಒಂದು ಫೋಟೋ ಆಗಿರ್ಬೋದು, ಏನಾದ್ರೂ ಸ್ಟೇಟಸ್ ಅನ್ನ ನೋಡ್ಬಿಟ್ರೆ ಸಾಕು ಕಣ್ಣೀರ್ ಹಾಕ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಪತ್ನಿನ ಮಿಸ್ ಮಾಡ್ಕೊಳ್ತಾರೆ. ಜೋಡಿ ಚೆನ್ನಾಗಿದ್ದು ತುಂಬಾನೇ ಡಿಪೆಂಡೆಂಟ್ ಆಗ್ಬಿಟ್ಟಿದ್ರು ವಿಜಯ್ ರಾಘು ಅವರು ಕೂಡ Spandana ಅವರ ಮೇಲೆ. ಸೊ ಹೀಗಾಗಿ Spandana ಇಲ್ಲದೆ ಜೀವಿಸಬೇಕು ಅಂದ್ರೆ ಎಷ್ಟು ಕಷ್ಟ ಆಗ್ಬೋದು. ಅಂತದ್ರಲ್ಲಿ ಒಂದು ವರ್ಷ ಕಳೆಯುತ್ತಾ ಬಂದಿದೆ. ಇನ್ನೇನು ಮೊದಲ ವರ್ಷದ ಒಂದು ಪುಣ್ಯ ಸ್ಮರಣೆಯು ಕೂಡ ಬರುತ್ತೆ. ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ Spandana ಅವರನ್ನ. ನಿಮ್ಗೂ ಕೂಡ ವಿಜಯ್ ರಾಘು ಅವರ ಕುಟುಂಬ ಇಷ್ಟ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.